ಸದಸ್ಯತ್ವ ಅಭಿಯಾನಕ್ಕೆ ಸಭೆ ಮಾಡಿದ್ವಿ. ಆದರೆ ಇವತ್ತಿನ ಸಭೆ ಏನಿವಾಗ ಬೆಂಗಳೂರಿನಲ್ಲಿ ಒಂದು ಗ್ರೇಟರ್ ಬೆಂಗಳೂರು ಮಾಡಿ ಈಗಾಗಲೇ ಚುನಾವಣೆ ಮಾಡಬೇಕು ಅಂತೇಳಿ ಏನು ಸಿದ್ಧತೆಗಳು ನಡೀತಾ ಇದೆ, ಅದರ ಪೂರ್ವಭಾವಿ ಸಭೆಯನ್ನು ಇವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ ಅಧ್ಯಕ್ಷರು ಮತ್ತು ಪ್ರಮುಖ ಪದಾಧಿಕಾರಿಗಳ ಸಭೆಯನ್ನು ಇವತ್ತು ಕರೆದಿರ್ತಕ್ಕಂಥದ್ದು. ಈ ಸಭೆಯಲ್ಲಿ ಮುಂದೆ ಬೆಂಗಳೂರು ಮಹಾನಗರದಲ್ಲಿ ಯಾವ ರೀತಿ ಚುನಾವಣೆಗೆ ಸಜ್ಜಾಗಬೇಕು ಪಕ್ಷ, ಅದೇ ರೀತಿ ಪದಾಧಿಕಾರಿಗಳು ಬೂತ್ ಮಟ್ಟದಲ್ಲಿ ಯಾವ ರೀತಿ ಒಂದೊಂದು ಇಪ್ಪತ್ತಿಪ್ಪತ್ತು ಜನನ ಸದಸ್ಯರನ್ನಾಗಿ ನೇಮಕ ಮಾಡಬೇಕು, ಆ ಇದಕ್ಕೆ ಹೆಚ್ಚು ಹೆಚ್ಚು ಮಹತ್ವವನ್ನು ಕೊಟ್ಟು ಕೆಲಸ ಮಾಡಬೇಕು ಅಂತೇಳಿ ಇವತ್ತಿನ ಒಂದು ಸಭೆಯಲ್ಲಿ ನಾವು ತಿಳಿಸಿದ್ದೇವೆ. ಅದೇ ರೀತಿ ಭಾಳ ಜನ ನಮ್ಮ ಪಕ್ಷದ ಏನು ಪದ ವಾರ್ಡ್ನ ಅಧ್ಯಕ್ಷರುಗಳು ಮತ್ತು ಎಲ್ಲ ಪ್ರಮುಖ ಪದಾಧಿಕಾರಿಗಳು ಸಹ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರ ಆದಿಯಾಗಿ ಈಗಾಗಲೇ ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಈ ಹಿಂದೆ ಜೆ ಡಿ ಎಸ್ನ ಭದ್ರಕೋಟೆ. ಇತ್ತೀಚಿನ ದಿನಗಳಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಲ್ಪ ಪಕ್ಷದ ಶಕ್ತಿ ಕಡಿಮೆ ಆಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಏನು ಸಂಘಟನೆಗೆ ಏನು ಒತ್ತು ಕೊಟ್ಟು ಇವತ್ತು ಇಲ್ಲಿನ ಎಲ್ಲ ಸ್ಥಳೀಯ ಮುಖಂಡರುಗಳು ಇವತ್ತೇನು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ನಮಗೆ ವಿಶ್ವಾಸ ಇದೆ, ಮುಂಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಪಕ್ಷ ನಿರ್ಣಾಯಕವಾಗಿ ಭಾಳ ಪ್ರಮುಖ ಪಾತ್ರನ ವಹಿಸ್ತದೆ. ಯಾವುದೇ ಒಂದು ಸಮಯದಲ್ಲೂ ಸಹ ಈ ಚುನಾವಣೆ ಬಂದರೆ ನಮ್ಮ ಪಕ್ಷದಲ್ಲಿ ಇಲ್ಲೇನು ಏಳು ಏಳು ವಾರ್ಡ್ ಇದೆ ಕಾರ್ಪೊರೇಟರ್ಗಳು, ಅದರಲ್ಲಿ ಕನಿಷ್ಠ ಮೂ ಕನಿಷ್ಠ ಮೂರು ವಾರ್ಡಲ್ಲಾದರೂ ನಾವು ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಯಾಕಂದರೆ ಆ ನಿಟ್ಟಿನಲ್ಲಿ ಪಕ್ಷದ ಎಲ್ಲ ಸ್ಥಳೀಯ ಮುಖಂಡರುಗಳು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಇಲ್ಲಿ ಪಕ್ಷದ ಏನು ಕ್ಷೇತ್ರದ ಅಧ್ಯಕ್ಷರಾಗಿ ನಮ್ಮ ಅಡ್ವೊಕೇಟ್ ಮೂರ್ತಿ ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಇಲ್ಲಿ ಹಿರೀಕರು ನಮ್ಮ ಷಣ್ಮುಗಮ್ಮರು ಇರ್ಬೋದು, ನಮ್ಮ ವೆಂಕಟೇಶ್ ಅಣ್ಣ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಚಂದ್ರೇಗೌಡರು ಇರ್ಬೋದು, ಭಾಳ ಜನ ಈ ಸ್ಥಳೀಯವಾಗಿ ಎಲ್ಲರೂ ಸಹ ನಮ್ಮ ಪೆರ್ರಿ ಸ್ವಾಮಿಯವರು ಇರ್ಬೋದು, ಭಾಳ ಜನ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಎಲ್ಲ ವಾರ್ಡ್ನ ಅಧ್ಯಕ್ಷರುಗಳು ಸಹ ನಿಷ್ಠೆಯಿಂದ ಸದಸ್ಯತ್ವ ಅಭಿಯಾನ ಇರ್ಬೋದು, ದಿನದಲ್ಲಿ ಒಂದು ಗಂಟೆಗಳ ಕಾಲ ಪಕ್ಷದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಏನು ಪ್ರತಿ ಒಂದು ವಾರದಲ್ಲೂ ಪ್ರತಿ ವಾರ ವಾರ್ಡ್ ಮಟ್ಟದಲ್ಲಿ ಸಭೆಗಳಿರ್ಬೋದು, ಆ ಒಂದು ಬೂತ್ ಮಟ್ಟದಲ್ಲಿ ಸಭೆ ಇರ್ಬೋದು, ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಬೆಂಗಳೂರು ನಗರದಲ್ಲಿ ಇನ್ನೂ ಹೆಚ್ಚಿನ ಒಂದು ಸಂಘಟನೆಗೆ ಒತ್ತು ಕೊಟ್ಟು ಕೆಲಸ ಮಾಡೋದು ಅಷ್ಟೇ ಅಲ್ಲ, ಹೆಚ್ಚು ಕಾರ್ಪೊರೇಟ್ಗಳು ಗೆಲ್ಲಂಥ ಕೆಲಸವನ್ನು ಸಹ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೈತ್ರಿ ಅಂತಂದರೆ ಈಗಾಗಲೇ ನಾವು ಎನ್ ಡಿ ಎ ಅಂಗಪಕ್ಷ, J D A J D S ಬಂದು ಎನ್ ಡಿ ಎ ಅಂಗಪಕ್ಷವಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಈಗಾಗಲೇ ನಮ್ಮ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳು, ಈಗಾಗಲೇ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಕುಮಾರಣ್ಣವ್ರು ಏನು ಕೆಲಸವನ್ನು ಮಾಡ್ತಾ ಇದ್ದಾರೆ, ಇಡೀ ದೇಶದ ಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮೈತ್ರಿ ಬಗ್ಗೆ ಎಷ್ಟು ವಾರ್ಡು ನಮಗೆ ಕೊಡಬೇಕು, ಎಷ್ಟು ವಾರ್ಡ್ ಅವರು ತಗೊತಾರೆ, ಬೆಂಗಳೂರು ನಗರದಲ್ಲಿ ಎಷ್ಟು ವಾರ್ಡ್ಗಳು ನಮಗೆ ಬರ್ತದೆ ಅಂತೇಳಿ ಅದು ನಮ್ಮ ಪಕ್ಷದ ವರಿಷ್ಠರು.
ಬೆನ್ನೆಲುಬಾಗಿರುವಂಥದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ನಮ್ಮ ಪಕ್ಷದ ನಾರಾಯಣರಾವ್ರವರು ಎರಡು ಸಾರಿ ಆಯ್ಕೆಯಾಗಿರುವಂಥ ಕ್ಷೇತ್ರ ಇದು. ಮಿನಿ ಭಾರತ ಇದ್ದ ಹಾಗೆ. ಇಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ.